ನಿನ್ನೆ ಬೆಳಕಿನ ಹಬ್ಬವನ್ನ ಮೊದಲು ಮಾಡಿಕೊಂಡು ಈ ಕಾರ್ತೀಕ ಮಾಸದ ಪುಣ್ಯ ಪರ್ವಕಾಲದಲ್ಲಿ ಇಡೀ ನಾಡಿಗೆ ಮನುಕುಲಕ್ಕೆ ಬೆಳಕನ್ನು ಚೆಲ್ಲಿರುವಂತ ಒಬ್ಬ ಮಹಾನುಭಾವರ ದಿವ್ಯ ಚರಿತಾಮೃತವನ್ನ ಆರಂಭ ಮಾಡಿದ್ದೇವೆ. ಈ ಚರಿತಾಮೃತ ಅನ್ನುವಂಥ ಪದವೇ ಬಹಳ ವಿಶೇಷವಾಗಿರುವಂತಹದ್ದು. ಚರಿತೆ plus Amrita is equal to Charitamrita. ಬಹುಶಃ ನಮ್ಮ ಪೂರ್ವಜರು ಕೆಲವು ವಸ್ತುಗಳಿಗೆ ಅಮೃತ ಅನ್ನುವಂಥ ಪದವನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಈ ಸೃಷ್ಟಿಯಲ್ಲಿ ಗುರುವಿನ ಚರಣದಿಂದ ನಮಗೆಲ್ಲ ದೊರೆಯುವಂಥ ಕರುಣಾಮೃತ, ಅದನ್ನು ನಾವು ನಮ್ಮ ಲಿಂಗಾಯತ ಧರ್ಮದಲ್ಲಿ ಪಾದೋದಕ ಅಂತ ಬಳಸ್ತೇವೆ. ಅದು ನಿಜವಾಗಲೂ ಕೂಡ ಗುರುವಿನ ಕರುಣೆಯ ವರವಾಗಿ ನಂಬಿರುವ ಭಕ್ತರಿಗೆ ಸಿಗುವಂತಹ ಬದುಕಿನ ಬಹುದೊಡ್ಡ ಅಮೃತ ಅದು ಕರುಣಾಮೃತ. ಅದಕ್ಕೆ ಚರಣಾಮೃತ ಅಂತಲೂ ಕರೀತಾರೆ. ಅದನ್ನೇ ಶುದ್ಧವಾದ ಕನ್ನಡದ ಭಾಷೆಯಲ್ಲಿ ಪಾದದಿಂದ ಬರುವ ಉದಕವೇ ಅದು ಪಾದೋದಕ ಅಂತ ಕರೆದ್ರು. ನೋಡಿ, ಗುರುವಿನ ಸನ್ನಿಧಾನದ ಚರಣಾಮೃತ, ಕರುಣಾಮೃತ ಅದು ಬದುಕನ್ನು ಉದ್ಧಾರ ಮಾಡ್ತದೆ. ಅದರ ಜೊತೆಗೆ ಪುರಾಣದ ಕಥೆಗಳಲ್ಲಿ ಬರುವಂತಹ ದೇವಲೋಕದ ಅಮೃತ, ದೇವಾನುದೇವತೆಗಳು ದೇವಲೋಕದ ಅಮೃತವನ್ನು ಕುಡಿದು ದೀರ್ಘವಾಗಿರುವಂತಹ ಆಯುಷ್ಯವನ್ನು ಪಡೆದರು ಅನ್ನುವುದನ್ನ ಪೌರಾಣಿಕ ಕಥೆಗಳಲ್ಲಿ ನಾವೆಲ್ಲ ಕೇಳುತ್ತೇವೆ. ಅದು ಒಂದು ಅಮೃತ. ಅದನ್ನು ಬಿಟ್ಟರೆ ಸಾಹಿತಿಗಳು, ಕವಿಗಳು ತಮ್ಮ ಕಾವ್ಯಗಳನ್ನು ರಚನೆ ಮಾಡಿ, ಸಾಹಿತ್ಯವನ್ನು ರಚನೆ ಮಾಡಿ ತಮ್ಮದೇ ಆಗಿರುವಂತಹ ಭಾವವನ್ನು ಹಂಚಿಕೊಳ್ಳುವಾಗ ಆ ಕಾವ್ಯಕ್ಕೂ ಕೂಡ ಕಾವ್ಯಾಮೃತ ಅನ್ನುವಂಥ ಪದ ಪ್ರಯೋಗ ಮಾಡಿರುವುದನ್ನು ನಾವು ನೋಡುತ್ತೇವೆ. ಅದರೊಟ್ಟಿಗೆ ನೋಡಿ, ಕಲ್ಲು ಸಕ್ಕರೆಯನ್ನ ಬಲ್ಲವರು ಅಮೃತ ಅಂತ ಕರೆದರು. ಈ ಸೃಷ್ಟಿಯಲ್ಲಿ ಹೂವಿನಿಂದ ಹೂವಿಗೆ ಹಾರಿ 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 ಮಕರಂದವನ್ನ ಹೀರಿ ಆ ಮಕರಂದವನ್ನ ತಾನು ನಿರ್ಮಾಣ ಮಾಡಿಕೊಂಡಿರುವಂತ ತಟ್ಟೆಯಲ್ಲಿ ಕೂಡಿಸಿ ಈ ಸೃಷ್ಟಿಯಲ್ಲಿ ಒಂದು ದುಂಬಿ, ಒಂದು ಜೇನು ಹುಳು ಅಪರೂಪವಾಗಿರುವಂತ, ಮಧುರ ಮಧುರವಾಗಿರುವಂತ, ಸಿಹಿ ಸಿಹಿಯಾಗಿರುವಂತ ಏನು ಒಂದು ಪದಾರ್ಥವನ್ನ ನಿರ್ಮಾಣ ಮಾಡ್ತದೆ, ಆ ಜೇನು ತುಪ್ಪವನ್ನು ಕೂಡ ಅಮೃತ ಅಂತ ಕರೆದಿರುವಂತದ್ದನ್ನು ನಾವು ನೋಡುತ್ತೇವೆ. ಅದಕ್ಕಾಗಿಯೇ ನಮ್ಮ ಶಾಸ್ತ್ರೀಜಿಗಳಂತವರು ಅಭಿಷೇಕ ಮಾಡುವಾಗ ಪಂಚಾಮೃತದ ಅಭಿಷೇಕದೊಳಗ ಮಧುವನ್ನು ಕೂಡ ಸೇರಿಸ್ತಾರೆ. ಮಧುಪರ್ಕಂ ಸಮರ್ಪಯಾಮಿ. ಅದು ಪಂಚಾಮೃತ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಶರ್ಕರ, ಈ ಐದನ್ನು ಸೇರಿಸಿದ ಮೇಲೆ ಅದು ಪಂಚ ಅಮೃತ ಅನ್ನುವಂಥ ಪದಪ್ರಯೋಗವನ್ನ ವೈದಿಕ ವ್ಯವಸ್ಥೆಯಲ್ಲಿಯೂ ಕೂಡ ನಾವು ಕಾಣ್ಕೋತ ಬರ್ತೇವೆ. ಅದರ ಜೊತೆಗೆ ಇನ್ನೂ ಕೆಲವರು ರಸಿಕರು ಸತಿಪತಿಗಳ ಸುಯೋಗದ ಬದುಕನ್ನು ಕಳೆಯುವಂತ ಜೀವಿಗಳು ಕೂಡ ತಮ್ಮ ರಸಿಕವಾಗಿರುವಂತ ಕಾವ್ಯಗಳಲ್ಲಿ, ಮಾತುಗಳಲ್ಲಿ ಅದರಾಮೃತ ಅಂತನೂ ಕೂಡ ಬರೆದರು. ಆದರೆ ಈ ಎಲ್ಲದನ್ನ ಮೀರಿ ಭಗವಂತ ಮಾಡಿದ ಎರಡು ಅದ್ಭುತವಾದ ಅಮೃತಗಳಿದ್ದಾವೆ ಈ ಸೃಷ್ಟಿಯೊಳಗೆ. ಒಂದು ತಾಯಿಯ ಎದೆಯ ಹಾಲು, ಅದು ದೇವರು ಮಾಡಿದ ಅಮೃತ ಅಂತ ಹೇಳ್ತಾರೆ. ಅದು ಅವ್ವನ ಎದೆಯ ಹಾಲು, ಅದು ಅಮೃತ, ಪರಮಾಮೃತ, ದಿವ್ಯಾಮೃತ. ಅದು ದೇವರು ಮಾಡಿದ ಅಡುಗೆ, ಅದು ದೇವರು ಮಾಡಿಟ್ಟ ಮಹಾಪ್ರಸಾದ. ನೋಡಿ, ಅವ್ವನ ಎದೆಯ ಹಾಲು ಅಮೃತ. ಅದರೊಟ್ಟಿಗೆ ಆಕಳ ಹಾಲು ಕೂಡ ಅದು ಅಮೃತ. ಈ ಎಲ್ಲ ನುಡಿಗಳನ್ನ ಕೇಳುವಾಗ ಇಲ್ಲಿ ನಾವು ಒಬ್ಬ ಪರಮ ಪೂಜ್ಯರ ಚರಿತ್ರೆಯನ್ನ ದಿವ್ಯ ಚರಿತಾಮೃತ ಅಂತ ಬಳಸಿಕೊಳ್ತಾ ಇದ್ದೇವೆ. ಇದು ಕೇವಲ ಒಂದು ಪುರಾಣ ಅಲ್ಲ, ಇದು ದಿವ್ಯವಾದ ಚರಿತೆಯಿಂದ ಕೂಡಿರುವಂತ ಅಮೃತ, ಇದು ಚರಿತಾಮೃತ. ಇದು ಎಂಥ ಅಮೃತ ಅಂದ್ರೆ, ಉಳಿದೆಲ್ಲ ಅಮೃತಗಳು ಒಂದು ಕಡೆ ಸುಖವನ್ನು ಕೊಡಬಹುದು, ಒಂದು ಕಡೆ ದುಃಖವನ್ನು ಕೊಡಬಹುದು. ಆದರೆ ಸಿದ್ಧಗಂಗೆಯ ಪರಮ ಪೂಜ್ಯರ ದಿವ್ಯವಾಗಿರುವಂತಹ ಜೀವನದ ಈ ಚರಿತಾಮೃತ ಏನಿದೆಯಲ್ಲ, ಈ ಚರಿತಾಮೃತವನ್ನ ಯಾರು ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡ್ತಾರೋ ಅವರ ಬದುಕೇ ಅಮೃತ ಆಗ್ತದೆ ಅನ್ನುವಂಥ ಅಪರೂಪದ ಸತ್ಯವನ್ನು ನಾವ್ಯಾರೂ ಕೂಡ ಮರೆಯಬಾರದು. ಅದಕ್ಕಾಗಿಯೇ ಶರಣರ ನುಡಿಗಳನ್ನ ವಚನಾಮೃತ ಅಂತ ಕರೀತೇವೆ, ಶರಣರ ನುಡಿಗಳನ್ನ ಅನುಭವಾಮೃತ ಅಂತ ಕರೀತೇವೆ. ಅದು ಬದುಕಿನ ಭವದ ದುಃಖವನ್ನ ದೂರ ಮಾಡಿ, ನಾವೆಲ್ಲ ಮನುಷ್ಯರು ಸುಖ ಶಾಂತಿ ನೆಮ್ಮದಿಯಿಂದ ಸಂಸಾರದೊಳಗಿದ್ದರೂ ಕೂಡ ನಮ್ಮ ಸಂಸಾರದ ತಾಪತ್ರಯಗಳನ್ನು ದೂರ ಮಾಡಿಕೊಂಡು ನಿಜವಾಗಿರುವಂಥ ಸದ್ಗತಿಯ ದಾರಿಯನ್ನು ತೋರುವಂತಹದ್ದು ಅದು ಮಹಾತ್ಮರ ಚರಿತಾಮೃತ. ಅಂತಹ ಮಹಾತ್ಮರಾಗಿ ನಮಗೆಲ್ಲ ಬೆಳಕನ್ನು ಚೆಲ್ಲಿರುವಂಥವರು ಪರಮ ಪೂಜ್ಯರಾಗಿರುವಂಥ ಸಿದ್ಧಗಂಗೆಯ ನಡೆದಾಡುವ ದೇವರಾಗಿರುವ ಡಾಕ್ಟರ್ ಶಿವಕುಮಾರ ಮಹಾಶಿವಯೋಗಿಗಳು. ಅವರ ಬಗ್ಗೆ ಒಂದಿಷ್ಟು ಓದುವಾಗ, ಅವರ ಕುರಿತಾಗಿ ಕೇಳುವಾಗ, ಅವರ ಬಗ್ಗೆ ತಿಳಿಯುವಾಗ, ಅವರ ಬದುಕಿನ ಆದರ್ಶಗಳು ಎಷ್ಟು ಅದ್ಭುತ. ಈ ವಿಶ್ವದ ಇತಿಹಾಸದೊಳಗ, ಅದು ಈ ದಿನಮಾನದೊಳಗ, 20, 21ನೇ ಶತಮಾನದೊಳಗ ಇಂತಹ ಒಬ್ಬ ಮಹಾನುಭಾವರು ಆಗಿ ಹೋದರಲ್ಲ ಅನ್ನೋದೇ ಒಂದು ದೊಡ್ಡ ಪವಾಡ, ಒಂದು ದೊಡ್ಡ ಮಿರಾಕಲ್ ಇದು. ಎಲ್ಲರೂ ಅಚ್ಚರಿ ಪಡುವಂತ ವಿಚಾರ ಇದು.
ಕಾರಣ ಏನು ಅಂದ್ರೆ, ಪರಮಪೂಜ್ಯರು ಅಪ್ಪಣೆ ಕೊಡುವಂತೆ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರ ಪ್ರಸಾದ ವಾಣಿಯಿಂದ ಬಂದಿರುವಂತ ಅತ್ಯಂತ ಸತ್ಯದ ಮಾತು. ಆ ಮಾತುಗಳನ್ನು ನಾವ್ಯಾರು ಮರಿಬಾರದು ಜೀವನದೊಳಗೆ. ಮೌಢ್ಯದಿಂದ ತುಂಬಿರುವಂತಹ ಮಾನವ ಸಮಾಜದೊಳಗ ಇಂಥವರ ಮಾತುಗಳು ಆದರ್ಶ ಆಗಬೇಕು, ಇಂಥವರ ಮಾತುಗಳು ಬದುಕಿನ ಸತ್ಯಗಳಾಗಬೇಕು. ಅವು ನಮ್ಮೆಲ್ಲರ ಬದುಕಿಗೆ ನಿತ್ಯದ ಆಚರಣೆಗಳಾಗಬೇಕು. ನೋಡಿ, ಕೈಲಾಸವನ್ನ ಯಾರೂ ಕಂಡಿಲ್ಲ, ಸ್ವರ್ಗವನ್ನ ಯಾರೂ ನೋಡಿಲ್ಲ. ಆದರೆ ಸಿದ್ಧಗಂಗೆಯ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಕೈಲಾಸವನ್ನು ಕಂಡರು. ತಾವು ಕಂಡುಂಡ ಕೈಲಾಸವನ್ನ ಜಗತ್ತಿನ ಸಾಮಾನ್ಯ ಮಾನವರಿಗೆ ತೋರಿಸಿಕೊಟ್ರು. ಇದಕ್ಕಿಂತ ಪವಾಡ ಬೇಕೇನು? ನೀವನ್ಬಹುದು, ಸ್ವಾಮೀಜಿ ಎಲ್ಲಿದೆ ಕೈಲಾಸ? ಯಾವುದು ಕೈಲಾಸ? ಕಣ್ಣಿಗೆ ಕಾಣದೇ ಇರುವಂತ ಯಾವುದೋ ವಿಚಾರ ಕೈಲಾಸ ಅಲ್ಲ. ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದರ್ಶನವೇ ಅದು ಕೈಲಾಸ. ನಿಮ್ಮ ಮನೆಯೊಳಗ ನೀವು ಸಂಸಾರಸ್ಥರು, ಗೃಹಸ್ಥರು, ಸತಿಪತಿಗಳು ಒಂದಾಗಿ ಚಂದಾಗಿ ಪ್ರೀತಿಯ ಸ್ನೇಹದೊಳಗ ಸತಿಪತಿಗಳು ವಿಚಾರದಿಂದ, ಅರಿವಿನಿಂದ, ಸಂಸ್ಕಾರದಿಂದ ನಿಮ್ಮ ಮಾತು ರೀತಿ ಪ್ರೀತಿಯಿಂದ ಕೂಡಿತ್ತು ಅಂದ್ರ ಆ ಮನೆಯೇ ಕೈಲಾಸ. ಮತ್ತೊಂದು ಕೈಲಾಸ ನೋಡುವ ಅವಶ್ಯಕತೆನೇ ಇಲ್ಲ. ಅದುವೇ ನಿಜವಾದ ಸ್ವರ್ಗ ಲೌಕಿಕ ಧರ್ಮದೊಳಗೆ. ನಿಮ್ಮ ಮನೆಯೇ ಕೈಲಾಸ, ನಿಮ್ಮ ಸಂಸಾರ ಪ್ರೀತಿಯ ಧರ್ಮವೇ ಅದು ಸ್ವರ್ಗ. ಅದಕ್ಕಾಗಿಯೇ ಇರಬೇಕು 16ನೇ ಶತಮಾನದೊಳಗ ತ್ರಿಪದಿಯ ಕಾವ್ಯವನ್ನು ಕೊಟ್ಟಿರುವಂತ ಸರ್ವಜ್ಞ ಮಹಾನುಭಾವ ಬಹಳ ಸುಂದರವಾದ ಒಂದು ಮಾತನ್ನ ಹೇಳ್ತಾನೆ ತನ್ನ ತ್ರಿಪದಿಯೊಳಗ. ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯನ್ನು ನಡೆವ ಸತಿ ಇದ್ದೊಡೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಮನೆಯೇ ಸ್ವರ್ಗ, ಮನೆಯೇ ಕೈಲಾಸ. ಈ ಸಮಾಜದಲ್ಲಿ ಪರಸ್ಪರ ಭಾವೈಕ್ಯತೆಯಿಂದ ಒಬ್ಬರನ್ನೊಬ್ಬರು ಗೌರವಿಸ್ತಾ ಆತ್ಮೀಯತೆಯಿಂದ ಬದುಕ್ತಾ ಇದ್ರೆ ಅದಕ್ಕಿಂತ ದೊಡ್ಡ ಸ್ವರ್ಗ ಕೈಲಾಸ ಮತ್ತೊಂದು ಯಾವುದಿದೆ ಈ ಸಮಾಜದೊಳಗೆ? ಅದರೊಟ್ಟಿಗೆ ಇನ್ನೊಂದು ಅಪರೂಪವಾಗಿರುವಂತ ಕೈಲಾಸ, ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ಕೈಲಾಸ, ಅದು ಪರಮ ಪೂಜ್ಯರ ಸನ್ನಿಧಾನ, ಮಹಾತ್ಮರ ಸನ್ನಿಧಾನ. ಎಲ್ಲಿ ಪೂಜ್ಯರು ದಯಮಾಡಿಸಿ ಮನುಕುಲದ ಒಳಿತಿಗಾಗಿ ಉತ್ತಮ ವಿಚಾರಗಳನ್ನು ಹಂಚಿಕೊಂಡು ನಮಗೆ ಆನಂದವನ್ನು ನೀಡ್ತಾರೋ ಅಂತ ಆಧ್ಯಾತ್ಮದ ಅನುಭವದ ಶರಣರ ಸಂಘದೊಳಗ, ಸತ್ಸಂಗದೊಳಗ ನಾವೇನು ಪಾಲ್ಗೊಳ್ತೇವೆ, ಇದೆಲ್ಲವೂ ಕೈಲಾಸವೇ, ಕೈಲಾಸವೇ, ಕೈಲಾಸವೇ. ಈ ಅರ್ಥದಲ್ಲಿ ಸಿದ್ಧಗಂಗೆಯ ಪರಮಪೂಜ್ಯರು ಕೈಲಾಸದ ಬಗ್ಗೆ ಅವರೇ ಹೇಳಿದ ಅಪರೂಪದ ಮಾತುಗಳು. ನಮಗೆ ಬೇರೆ ಕೈಲಾಸ ಕಾಣುವುದಿಲ್ಲ. ಬಸವಣ್ಣನವರ ವಿಚಾರಗಳನ್ನು ಅಪ್ಪಿ ಒಪ್ಪಿ ಬಾಳಿರುವಂತ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಬಸವಣ್ಣನವರ ವಿಚಾರದಂತೆ ಎಷ್ಟು ಸತ್ಯವಾದ ಮಾತನ್ನು ಹೇಳ್ತಾರೆ. ಬಸವಣ್ಣನವರು ಹೇಳಿದರು, ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆಲ್ಲ ಕಾಣಿಭೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವಾ. ದೇವನನ್ನ ಸಾಕ್ಷಿಯಾಗಿ ದೇವನ ಜಗತ್ತಿನೊಳಗ ಬದುಕನ್ನ ಕಳೆದಿರುವಂತ ಬಸವಣ್ಣನವರು ಅವನ ಸಾಕ್ಷಿಯಾಗಿ ಈ ಮಾನವ ಲೋಕಕ್ಕೆ ಸತ್ಯತೆಯ ಸ್ವರ್ಗದ ದರ್ಶನವನ್ನು ಮಾಡಿಸಿದರು. ಅಂತಹ ತತ್ವದ ಅನುಷ್ಠಾನ ಮೂರ್ತಿಗಳಾಗಿರುವಂತ ಸಿದ್ಧಗಂಗೆಯ ಪರಮ ಪೂಜ್ಯರು ಹೇಳ್ತಾರೆ, ನಮಗೆ ಬೇರೆ ಕೈಲಾಸ ಕಾಣುವುದಿಲ್ಲ. ನಿತ್ಯವೂ ಕೂಡ ಸಿದ್ಧಗಂಗೆಯ ತುಂಬ ಓಡಾಡುವಂತ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ಮನಸ್ಸಿನ ತುಂಬ ಜ್ಞಾನವನ್ನು ತುಂಬಿಕೊಂಡು ಅವರು ಆನಂದ ಪಡ್ತಾ ಇರುವ ಪ್ರಸಂಗವೇ ಅದು ನಮ್ಮ ಪಾಲಿಗೆ ಕೈಲಾಸ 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 ಅನ್ನುವಂಥ ಸತ್ಯವನ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಮತ್ತೆ ಮತ್ತೆ ತಮ್ಮ ವಾಣಿಯ ಮೂಲಕ ಈ ಸತ್ಯವನ್ನ ಅರ್ಪಣೆ ಮಾಡ್ತಿದ್ರು. ಯಾತಕ್ಕಾಗಿ ಈ ಮಾತುಗಳ ಮೂಲಕ ಇವತ್ತಿನ ಚರಿತ್ರೆಯನ್ನು ನಾನು ಆರಂಭ ಮಾಡ್ತಾ ಇದ್ದೇನೆ ಅಂದ್ರೆ, ಪ್ರಪಂಚದೊಳಗ, ಲೌಕಿಕ ಜೀವನದೊಳಗ ನಮ್ಮ ಮಕ್ಕಳಾಗೇ ಹುಟ್ಟಿರುವಂತ ಮಕ್ಕಳನ್ನ ಕಾಪಾಡುವುದು ಕಷ್ಟವಾಗಿರುವ ಕಾಲದೊಳಗ, ಹೆತ್ತವರಿಗೆ ಮಕ್ಕಳು ಹೊರೆಯಾಗಿರುವ ಕಾಲದೊಳಗ, ಇವತ್ತಿನ ದುನಿಯಾ, ಇವತ್ತಿನ ಸಮಾಜ ಇದನ್ನು ಅರ್ಥ ಮಾಡ್ಕೋಬೇಕು. ಮೊನ್ನೆ ಮೊನ್ನೆ ಒಂದು ತಿಂಗಳ ಹಿಂದೆ ಎಲ್ಲಾ ಮೀಡಿಯಾಗಳಲ್ಲಿ, ಪತ್ರಿಕೆಯಲ್ಲಿ ಬಹಳ ದೊಡ್ಡ ಸುದ್ದಿ ನಾನು ಓದಿದ್ದು, ನೋಡಿದ್ದು. ವಿಚಿತ್ರ ಅಂದ್ರೆ, ಸರ್ಕಾರ ಕೊಡುವಂತ ಸೌಲಭ್ಯದ ಆಸೆಗಾಗಿ ಎರಡು ಮಕ್ಕಳು ಇದ್ದರೆ ಏನೆಲ್ಲ ಸರ್ಕಾರದ ಮೀಸಲಾತಿಯ ಸೌಲಭ್ಯಗಳು ಸಿಗ್ತಾವೆ ಅನ್ನುವಂತ ಉದ್ದೇಶಕ್ಕಾಗಿ ಮೂರು ಮಕ್ಕಳನ್ನು ಹಡೆದಿರುವಂತ ಉತ್ತರ ಭಾರತದ ತಂದೆ ತಾಯಿಗಳು ಆ ಮೂರು ಮಕ್ಕಳಲ್ಲಿ ಒಂದು ಮಗುವನ್ನ ಅಡವಿಯೊಳಗೆ ಬಿಟ್ಟು ತಮ್ಮ ಸ್ವಾರ್ಥಕ್ಕಾಗಿ ಹೋಗ್ತಾರೆ ಅಂದ್ರೆ ಇವತ್ತು ಮಾನವ ಸಮಾಜ ಎಷ್ಟು ಕೆಳಮಟ್ಟಕ್ಕೆ ಇಳೀತಾ ಇದೆ ಅನ್ನುವುದನ್ನು ಕೂಡ ನಾವು ಬಹಳ ಚೆನ್ನಾಗಿ ಆಲೋಚನೆ ಮಾಡಬೇಕು. ಆದರೆ ಇಡೀ ವಿಶ್ವದ ಇತಿಹಾಸದಲ್ಲಿ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ನೂರಲ್ಲ, ಇನ್ನೂರಲ್ಲ, ಸಾವಿರ ಅಲ್ಲ, 10,000 ಮಕ್ಕಳನ್ನ ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು ತಾಯಿಯಂತ ಪ್ರೀತಿಯನ್ನು ತೋರಿ ಹಸಿದ ಮಕ್ಕಳ ಹೊಟ್ಟೆಗೆ ಅನ್ನವನ್ನ ನೀಡಿ, ನೆತ್ತಿಗೆ ಜ್ಞಾನದ ವಿದ್ಯಾ ಬುದ್ಧಿಯನ್ನು ನೀಡಿ ಬದುಕನ್ನು ಉದ್ಧಾರ ಮಾಡಿರುವಂತ ಅದ್ಭುತವಾದ ಇತಿಹಾಸವನ್ನು ನಾವು ಎಲ್ಲಿಯಾದರೂ ಕಾಣೋದಾದ್ರೆ ಅದು ಭಾರತ ದೇಶದ ಕನ್ನಡ ನಾಡಿನ ಸಿದ್ಧಗಂಗೆಯ ಸುಕ್ಷೇತ್ರದೊಳಗೆ ನಾವು ಕಾಣುತ್ತೇವೆ. ಕಾಣುತ್ತೇವೆ. ನಿಮಗೆಲ್ಲ ಒಂದು ಕಲ್ಪನೆಯನ್ನು ಕೊಟ್ಟು ನಾನು ಮುಂದುವರಿತೇನೆ. ಇವತ್ತು ನಮಗೆ ಸಿದ್ಧಗಂಗಾ ಸುಕ್ಷೇತ್ರ ಬಹುದೊಡ್ಡ ಜಂಗಮಲಿಂಗ ಕ್ಷೇತ್ರವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಅಲ್ಲಿ ಚೈತನ್ಯ ದೇವರುಗಳು ಓಡಾಡ್ತಾರೆ. ಮಕ್ಕಳೊಳಗೆ ಪರಮಾತ್ಮನನ್ನ ಕಂಡವರು ಶಿವಕುಮಾರ ಮಹಾಸ್ವಾಮಿಗಳು.
ಒಂದು ಸತ್ಯ ನಿಮಗೆಲ್ಲ ಗೊತ್ತಾಗಬೇಕು. ಈ ಧರ್ಮದ ಬಹುದೊಡ್ಡ ಕೆಲಸ ಏನಾಗಿದೆ ಈ ನಾಡಿನೊಳಗ ಅಂದ್ರೆ, ಲಿಂಗಾಯತ ಧರ್ಮದ ನಿರಂಜನ ಪರಂಪರೆಯ ಮಠಗಳು ಈ ನಾಡಿನೊಳಗ ಬಹಳ ದೊಡ್ಡ ಕಾರ್ಯಗಳನ್ನು ಮಾಡ್ಯಾವ. ಅಥಣಿ ಮುರುಗೇಂದ್ರ ಶಿವಯೋಗಿಗಳ ವರಕೃಪೆಯನ್ನ ಸಂಪಾದಿಸಿರುವಂತ ಧಾರವಾಡದ ಮೃತ್ಯುಂಜಯಪ್ಪಗಳು ಆ ಕಾಲದೊಳಗೆ ನೋಡಿ, ಕನ್ನಡ ನಾಡಿನ ಬಡ ಸಮಾಜದ ಮಕ್ಕಳಿಗಾಗಿ ಮುರುಘಾ ಮಠದೊಳಗ ಪ್ರಸಾದ ನಿಲಯವನ್ನ ಪ್ರಪ್ರಥಮ ಬಾರಿಗೆ ಆರಂಭ ಮಾಡಿರುವಂತಹದ್ದೊಂದು ದೊಡ್ಡ ಇತಿಹಾಸ ಇದು, ನೆನಪಿರಬೇಕು ಅಂತ ಹೇಳ್ತೀನಿ. ಉತ್ತರ ಕರ್ನಾಟಕದೊಳಗ ನಮ್ಮ ಪ್ರಾಂತ್ಯದೊಳಗೆ ಇಂಥ ಕಾರ್ಯವನ್ನು ಮಾಡಿದವರು ಧಾರವಾಡದ ಮೃತ್ಯುಂಜಯಪ್ಪಗಳವರು ಇಷ್ಟು ದೊಡ್ಡ ಕೆಲಸವನ್ನು ಮಾಡಿದರು. ಅದನ್ನ ಮೀರಿ ನಾವು ವಿಜಯಪುರ ಜಿಲ್ಲೆಗೆ ಬಂದ್ರೆ ಬಂಥನಾಳದ ಸಂಗನ ಬಸವ ಶಿವಯೋಗಿಗಳು ಅನ್ನುವಂಥ ಮಹಾನುಭಾವರು ವಿದ್ಯಾಲಯಗಳೇ ದೇವಾಲಯ, ವಿದ್ಯಾರ್ಥಿಗಳೇ ದೇವರು ಅನ್ನುವಂಥ ಸತ್ಯವನ್ನ ಘೋಷಣೆ ಮಾಡಿ ಹಳ್ಳಿ ಹಳ್ಳಿಗೆ ಪಾದಯಾತ್ರೆ ಮಾಡಿ ಜೋಳಿಗೆಯನ್ನು ಹಿಡಿದು ಬಂದಿರುವಂತ ಕಾಣಿಕೆಯನ್ನ ವಿದ್ಯಾಕೇಂದ್ರಗಳಿಗಾಗಿ, ಬಡ ಮಕ್ಕಳ ಕಲ್ಯಾಣಕ್ಕಾಗಿ ಸದ್ವಿನಿಯೋಗ ಮಾಡಿ ವಿದ್ಯಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿರುವಂತ ಭವ್ಯ ಇತಿಹಾಸ ಕನ್ನಡ ನಾಡಿನ ಲಿಂಗಾಯತ ಮಠಗಳಿಗಿದೆ. ಅದರ ಜೊತೆಗೆ ಇವತ್ತು ಮತ್ತೊಂದು ಬಹುದೊಡ್ಡ ಹೆಸರು ಮೈಸೂರು ಪ್ರಾಂತ್ಯದ ಸುತ್ತೂರು ಸಂಸ್ಥಾನ ಮಠ. ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಸದ್ಯದ ಜಗದ್ಗುರುಗಳಾಗಿ ಇದ್ದವರು. ಇವರ ಹಿಂದೆ ಇದ್ದಂತ ಪರಮಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು, ಅವರಿದ್ದ ಕಾಲದೊಳಗ ನಾವು ಮರಿದೇವರಾಗಿ 9 ವರ್ಷ ಮೈಸೂರಿನಲ್ಲಿ ಇದ್ದವರು. ರಾಜೇಂದ್ರ ಬುದ್ಧಿಯವರು ತಾವು ವಿದ್ಯಾರ್ಥಿಯಾಗಿ ಕುಗ್ರಾಮ ಸುತ್ತೂರು ಬಹಳ ಚಿಕ್ಕದಾದ ಹಳ್ಳಿ, ಕರ್ಚಿಗನೂರು ಬಹಳ ದೊಡ್ಡದು, ಸುತ್ತೂರು ಇದಕ್ಕಿಂತಲೂ ಬಹಳ ಚಿಕ್ಕದು, ಈಗ ಬಹಳ ಬೆಳೆದದ. ಆ ದಿನಮಾನದೊಳಗೆ ನಾವು ನೋಡಿದಾಗ ನೋಡಿ, ವಿದ್ಯಾರ್ಜನೆಗಾಗಿ ಬಂದಿರುವಂತ ಪರಮಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ತಮ್ಮೊಟ್ಟಿಗೆ ನಾಲ್ಕಾರು ಬಡ ಮಕ್ಕಳನ್ನ ಇಟ್ಟುಕೊಂಡು ಪ್ರೀತಿಯ ಸಹಭೋಜನವನ್ನು ನೀಡುವುದರ ಮೂಲಕ ಆ ಮಕ್ಕಳಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಮುಂದೆ ಇನ್ನೂ ಬೇಡಿಕೆ ಬಂದಾಗ ತಮ್ಮ ಕೊರಳಲ್ಲಿ ಗುರುಗಳು ಹಾಕಿರುವಂತ ಇಷ್ಟಲಿಂಗದ ಹೊದಿಕೆಯಾಗಿರುವಂತ ನಾವೇನು ಕರಡಿಗೆ ಗುಂಡುಗಡಿಗೆ ಅಂತೀವಿ, ಅವರ ಕೊರಳೊಳಗ ಬಂಗಾರದ ಗುಂಡುಗಡಿಗೆ ಇರ್ತದ. ಆ ಗುಂಡುಗಡಿಗೆಯನ್ನ ಮಾರಿ ಮೈಸೂರಿನೊಳಗ ಹತ್ತಾರು ಮಕ್ಕಳಿಗಾಗಿ ಪ್ರಸಾದ ನಿಲಯವನ್ನ ಆರಂಭ ಮಾಡಿರುವಂತ ರಾಜೇಂದ್ರ ಬುದ್ಧಿಯವರ ತ್ಯಾಗ ಇವತ್ತು ಸುತ್ತೂರಿನೊಳಗ 10,000 ಮಕ್ಕಳು ನಿತ್ಯ ಪ್ರಸಾದ ತಗೊಂಡು ವಿದ್ಯೆಯನ್ನ ಕಲಿತಾ ಇದ್ದಾರೆ. ಪ್ರೆಸೆಂಟ್ ಅಂದ್ರೆ ಎಂತೆಂಥವರು ಈ ನಾಡಿನೊಳಗ ಎಂತೆಂಥ ತ್ಯಾಗಕ್ಕೆ ಮುಂದಾದರು. ಇವತ್ತು ಅಂತಹ ಪರಂಪರೆಯಲ್ಲಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳ ಕೃಪೆಯೊಳಗ ಬೆಳಕನ್ನ ಕಂಡಿರುವಂತ ಆಶ್ರಮ, ಬಸರೀಗಿಡದ ವೀರಪ್ಪನವರ ತ್ಯಾಗದೊಳಗ ಬೆಳಕನ್ನ ಕಂಡಿರುವಂತ ಆಶ್ರಮ, ಪಂಚಾಕ್ಷರಿ ಗವಾಯಿಗಳವರು, ಪುಟ್ಟರಾಜ ಕವಿ ಗವಾಯಿಗಳವರು, ಹೆತ್ತವರಿಗೆ ಹೊರೆಯಾಗಿರುವಂತ ಅಂಧ ಅನಾಥ ಕುರುಡ ಮಕ್ಕಳನ್ನ ತಮ್ಮ ಜೋಳಿಗೆಯೊಳಗ ಭಿಕ್ಷೆ ಬೇಡಿಕೊಂಡು ಬಂದು ಅವರ ಬಾಳಿಗೆ ಅನ್ನ ಕೊಟ್ಟು, ಆಶ್ರಯ ಕೊಟ್ಟು, ವಿದ್ಯಾ ಕೊಟ್ಟು, ಅವರಿಗೆ ಸಂಗೀತ ಕಲಿಸಿ, ಅವರಿಗೆ ಹಾರ್ಮೋನಿಯಂ, ತಬಲಾ, ಅವರಿಗೆ ವಯೋಲಿನ್, ಅವರಿಗೆ ಹಾಡುವ ಕಲೆ ಎಲ್ಲದನ್ನ ಬದುಕಿನೊಳಗ ತುಂಬಿ ಇವತ್ತು ಬಸ್ ಸ್ಟ್ಯಾಂಡಿನೊಳಗ, ಫುಟ್ಪಾತಿನೊಳಗ, ರೈಲ್ವೆ ಸ್ಟೇಷನ್ಗಳಲ್ಲಿ ಭಿಕ್ಷೆ ಬೇಡುವಂತ ವ್ಯವಸ್ಥೆಯನ್ನು ತಪ್ಪಿಸಿ ಕುರುಡರೂ ಕೂಡ ತಮ್ಮ ಕಾಲ ಮೇಲೆ ನಿಂತುಕೊಂಡು ಬದುಕಬಹುದು ಅನ್ನುವಂಥ ಕಲ್ಯಾಣದ ಕಾರ್ಯವನ್ನು ಮಾಡಿದವರು ಪುಟ್ಟರಾಜ ಕವಿ ಗವಾಯಿಗಳವರು. ಎಲ್ಲ ಮಾತುಗಳನ್ನ ಯಾವ ಉದ್ದೇಶಕ್ಕಾಗಿ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಸಿದ್ಧಗಂಗೆಯ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರ ಬದುಕೇ ಒಂದು ಪವಾಡ. ಅವರ ಚರಿತ್ರೆ ಅದು ನಿಜವಾಗಲೂ ಕೂಡ ದಿವ್ಯವಾಗಿರುವಂತಹ ಬದುಕಿಗೆ ಮೌಲ್ಯಯುತವಾದ ಅಮೃತ. ಒಬ್ಬ ವಿದ್ಯಾರ್ಥಿಯಾಗಿ ಸಿದ್ಧಗಂಗೆಗೆ ಬಂದು ಓದುವ ಉದ್ದೇಶಕ್ಕಾಗಿ ಬಂದಿರುವಂತ ಒಬ್ಬ ಶಿವಣ್ಣ ಅದೇ ಮಠದ ಶಿವಕುಮಾರ ಸ್ವಾಮಿಯಾಗಿ ಪರಿವರ್ತನೆಯಾಗಿರೋದೇ ಒಂದು ದಿವ್ಯವಾದ ಚರಿತ್ರೆ, ಒಂದು ದೊಡ್ಡ ಪವಾಡ. ಓದಾಕ ಬಂದ ಹುಡುಗ, ಮಠಕ್ಕಾಗಬೇಕು ಅಂತ ಬಂದ ಹುಡುಗ ಅಲ್ಲ, ಓದುವ ಸಲುವಾಗಿ ಉದ್ದಾನ ಸ್ವಾಮಿಗಳ ಆಶ್ರಯವನ್ನ ಬೇಡಿ ಬಂದಿರುವಂತ ಒಬ್ಬ ಬಾಲಕ ಶಿವಣ್ಣ ಹೋಗಿ shivakumar swamiji ಆಗಿರುವಂಥದ್ದು ಎಂಥ ಚರಿತ್ರೆ ಅದು. ಇವತ್ತು ಸದ್ಯ ಅಂತಹ ಅಪರೂಪದ ಚರಿತ್ರೆಯೊಳಗ ಮತ್ತೊಬ್ಬರು ನಮಗ ಸಾಕ್ಷಿಯಾಗಿ ಸಿಗುವಂಥವರು ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಅಭಿನವ ಅಪರೂಪದ ಸ್ವಾಮೀಜಿಯವರು. ಎಷ್ಟು ವಿಶೇಷ ಅಂದ್ರೆ, ಅವರು ಕೂಡ ವಿದ್ಯಾರ್ಥಿಯಾಗಿ ಬಂದವರೇ, ಬಡಜಂಗಮರ ಮನೆಯೊಳಗೆ ಹುಟ್ಟಿದವರೇ. ಶಿವಶಾಂತವೀರ ಮಹಾಸ್ವಾಮಿಗಳವರ ಆಶ್ರಯ ಪಡ್ಕೊಂಡು ಬಂದು ವಿದ್ಯಾರ್ಥಿಯಾಗಿ ಸಾಲಿ ಕಲ್ಕೋತ ಇರೋ ಮುಂದಲೇನೆ 12ನೇ ವಯಸ್ಸಿಗೇನೆ ಅವರನ್ನ ಉತ್ತರಾಧಿಕಾರಿಯಾಗಿ ಮಾಡಿಕೊಂಡ್ರು. ಬಹುಶಃ ಇವತ್ತು ನಾಳೆ ಬೆರಗಾಗಿ ನೋಡುವಂತೆ ಕಾರ್ಯ ಚಟುವಟಿಕೆಗಳು ನಡೆದಾವ. ಇದು ಕನ್ನಡ ನಾಡಿನ ಲಿಂಗಾಯತ ಮಠಗಳ ವಿಶೇಷವಾಗಿರುವಂಥ ಕೊಡುಗೆಯದ. ಯಾವ ಸರ್ಕಾರಗಳೂ ಕೂಡ ಮಾಡದೇ ಇರುವ ಕಾರ್ಯಗಳನ್ನ ಮಾಡಿರುವಂಥ ಬಹಳ ದೊಡ್ಡ ಚರಿತ್ರೆ ಇರುವುದು ಈ ಮಠಗಳಿಗೆ. ಆ ಹಿನ್ನೆಲೆಯಲ್ಲಿ ಇವತ್ತು ಶಿವಕುಮಾರ ಮಹಾಸ್ವಾಮೀಜಿಯವರ ದಿವ್ಯವಾಗಿರುವಂಥ ಬದುಕನ್ನ ಚರಿತ್ರೆಯ ರೂಪದೊಳಗೆ ಕೇಳುವಂಥ ಒಂದು ಅಪರೂಪದ ಪುರಾಣದ ಕಾವ್ಯವನ್ನ ಇವತ್ತು ಕರ್ಚಿಗನೂರಿನ ಮೂಲಕ ನಮ್ಮೆಲ್ಲ ಭಕ್ತರು ಪ್ರೀತಿಯಿಂದ ಇದನ್ನ ರಚನೆ ಮಾಡಿಸಿ ಸಿದ್ಧಗಂಗೆಯ ಪೂಜ್ಯರ ಗಮನಕ್ಕೆ ಇದನ್ನು ತಂದು ಈ ಕಾವ್ಯವನ್ನ ಆಧಾರವಾಗಿಟ್ಟುಕೊಂಡು ಅವರ ಚರಿತ್ರೆಯನ್ನು ಕೇಳುವಂತ ಅಪರೂಪದ ಪ್ರಸಂಗಕ್ಕೆ ಇಂದಿನ ಈ ವೇದಿಕೆ ಸಾಕ್ಷಿಯಾಗಿರುವುದು ಇದು ಕೂಡ ಒಂದು ರೀತಿಯೊಳಗೆ ಪವಾಡವೇ ಸರಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ಕೊಳ್ತಾ, ನಿನ್ನೆ ಈ ಪುರಾಣದ ಕಾವ್ಯವನ್ನ ರಚನೆ ಮಾಡಿರುವಂತ ಬಳಗಾನೂರಿನ ಕಂಬಾಳೆ ಮಠದ ನಮ್ಮ ಶರಭಯ್ಯ ಸ್ವಾಮಿಗಳು ಶಿವಕುಮಾರ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿ ಅವರ ವರಕೃಪೆ ನನ್ನ ಮೇಲಿರಲಿ ಅನ್ನುವಂಥ ಭಾವಭಕ್ತಿಯನ್ನು ಅರ್ಪಣೆ ಮಾಡುವುದರ ಮೂಲಕ ಈ ಪುರಾಣದ ಕಾವ್ಯವನ್ನ ಅವರು ಆರಂಭ ಮಾಡಿದ್ದಾರೆ. ಬಹುಶಃ ಮೊದಲನೇ ಪೀಠಿಕಾ ಸಂಧಿಯೊಳಗ ಈ ಅಧ್ಯಾಯದೊಳಗ 35 ನುಡಿಗಳು ಬರ್ತಾವೆ. ಆ ನುಡಿಗಳಲ್ಲಿ ಶಿವಕುಮಾರ ಸ್ವಾಮೀಜಿಯವನ್ನ ಮೊದಲುಗೊಂಡು ಅವರು ಬಸವಾದಿ ಪ್ರಮಥರನ್ನ, ಆಚಾರ್ಯರ ಪರಂಪರೆಗಳನ್ನ ಸ್ಮರಣೆ ಮಾಡಿ ಸಿದ್ಧಲಿಂಗ ಶಿವಯೋಗಿಗಳನ್ನ, ಅಟವಿ ಸ್ವಾಮಿಗಳನ್ನ, ಉದ್ದಾನ ಶಿವಯೋಗಿಗಳನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆ ಮಾಡುವುದರ ಮೂಲಕ ಅಲ್ಲಮನನ್ನ, ಅಕ್ಕ ಮಹಾದೇವಿಯನ್ನ, ಹಾಲ್ವಿಯ ಮಹಂತ ಶಿವಯೋಗಿಗಳನ್ನ, ಸದ್ಯದ ಪರಮಪೂಜ್ಯರನ್ನು ಕೂಡ ಭಾವ ತುಂಬಿ ನೆನೆಯುವುದರ ಮೂಲಕ ಅವರ ವರ ಕೃಪೆಯ ಅಪ್ಪಣೆಯನ್ನ ಪಡ್ಕೊಂಡು ನಾನು ಈ ಚರಿತ್ರೆಯನ್ನ ಆರಂಭ ಮಾಡ್ತೇನೆ. ನನ್ನನ್ನು ಹಡೆದಿರುವಂತ ನನ್ನ ತಂದೆ ತಾಯಿಗಳ ಕೃಪೆಯೂ ಕೂಡ ನನ್ನ ಮೇಲಿರಲಿ ಅನ್ನುವಂತಹ ಭಾವಭಕ್ತಿಯಿಂದ ಮೊದಲನೇ ಅಧ್ಯಾಯವನ್ನ ಅವರು ಪೂರ್ಣಗೊಳಿಸಿದ್ದಾರೆ.